ತುಂಬ ಅದ್ಭುತವಾದಂಥ ಬಿಗ್ ಬಾಸ್ ವಿನ್ನರ್ ನಮ್ಮ ಹನುಮಂತು. ಹೌದು, ಈಗ ಹನುಮಂತು ನಮ್ಮ ಭವ್ಯ ಅವರ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಎಸ್ ಹೌದು, ಭವ್ಯ ಅವರ ಮನೆಗೆ ಬಂದು ಅದ್ಭುತವಾದಂಥ ಸಮಯವನ್ನು ಕಳೆದಿದ್ದಾರೆ ಬಿಗ್ ಬಾಸ್ ಹನುಮಂತು. ಜೊತೆಗೆ ಭವ್ಯ ಅವರು ಸ್ವಲ್ಪ ಮಟ್ಟಿಗೆ ಈಗ ಬೇಸರದಲ್ಲಿದ್ದಾರೆ. ಯಾಕೆಂದರೆ ಅವರ ಒಂದು ಕರ್ಣ ಧಾರಾವಾಹಿ ಕಾರಣಾಂತರಗಳಿಂದ ಸ್ಟಾರ್ಟ್ ಆಗೇ ಇಲ್ಲ. ಆ ಒಂದು ವಿಚಾರವನ್ನು ಕೂಡ ಭವ್ಯ ಅವರು ಹನುಮಂತ ಹತ್ರ ಶೇರ್ ಮಾಡಿಕೊಂಡು ಸ್ವಲ್ಪ ಭಾವುಕರಾಗ್ತಾರೆ, ಹನುಮಂತು ಸಮಾಧಾನ ಮಾಡ್ತಾರೆ. ಸಾಕಷ್ಟು ಈವೆಂಟ್ಸ್ ಮತ್ತು ಕಾರ್ಯಕ್ರಮಗಳಲ್ಲಿ ಹನುಮಂತು ತುಂಬಾ ಬ್ಯುಸಿ. ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಒಳ್ಳೊಳ್ಳೆ ಪ್ರೋಗ್ರಾಮ್ಗಳನ್ನು ನೀಡ್ತಾ ಇದ್ದಾರೆ. ಅದರೆಲ್ಲ ಕೆಲಸಗಳಲ್ಲಿ ಕಂಪ್ಲೀಟಾಗಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಬೆಂಗಳೂರಿಗೆ ಕೆಲವೊಂದಿಷ್ಟು ಶೋಸ್ಗಳಿದ್ದಂಥ ಟೈಮ್ನಲ್ಲಿ ಬರ್ತಾರೆ, ಆಗ ಭವ್ಯ ಅವರನ್ನು ಕೂಡ ಮೀಟ್ ಮಾಡ್ತಾರೆ. ಭವ್ಯ ಅವರು ಉತ್ತಮವಾದಂಥ ಒಡನಾಟ ಹನುಮಂತು ಜೊತೆ ಈಗಲೂ ಕೂಡ ಹೊಂದಿದ್ದಾರೆ. ಸಾಕಷ್ಟು ರೀತಿಯ ಬಿಗ್ ಬಾಸ್ ಮನೆಯೊಳಗಡೆ ಸೂಪರ್ ಆಗಿ ಒಟ್ಟಿಗೆ ಇದ್ರು, ಜಗಳವೂ ಕೂಡ ಆಡಿದ್ರು, ಮತ್ತೆ ಕ್ಲೋಸ್ ಲಾಸ್ಟ್ ಲಾಸ್ಟ್ಗೆ ತುಂಬಾನೇ ಕ್ಲೋಸ್ ಆಗ್ತಾ ಬಂದರು. ಮತ್ತೆ ಅವರು ಕೂಡ ಫಿನಾಲೆ ಕಂಟೆಸ್ಟೆಂಟ್. ಅದೇ ರೀತಿಯ ಒಂದು ಒಡನಾಟ ನಿಮಗೂ ಕೂಡ ಇಷ್ಟನ? ಭವ್ಯ ಮತ್ತೆ ಹನುಮಂತು ಯಾವಾಗಲೂ ಕೂಡ ಇದೇ ರೀತಿ ಚೆನ್ನಾಗಿರಲಿ, ಖುಷಿ ಖುಷಿಯಾಗಿರಲಿ ಎಂಬುದೇ ಪ್ರತಿಯೊಬ್ಬರ ಆಸೆ. ಅದರಲ್ಲೂ ನಮ್ಮ ಹನುಮಂತು ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ಬಿಗ್ ಬಾಸ್ನಲ್ಲಿ ವಿನ್ನರ್ ಆದ್ರು ಸಿಕ್ಕಾಪಟ್ಟೆ ಓಟ್ಸ್ಗಳು, ಅಂದರೆ ರೆಕಾರ್ಡ್ ಬ್ರೇಕಿಂಗ್ ಓಟ್ಸ್ಗಳು ಹನುಮಂತಿಗೆ ಬಂದಿತ್ತು. ನೋಡೋಣ, ಹನುಮಂತನ ಯಾರಾದರೂ ರೆಕಾರ್ಡ್ ಬ್ರೇಕ್ ಮಾಡ್ತಾರ, ಓಟ್ಸ್ಗಳು ಜಾಸ್ತಿ ಪಡೆದುಕೊಂಡು ಕಾದು ನೋಡ್ಬೇಕಿದೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಹನುಮಂತಗೆ? ತಪ್ಪದೆ ಕಮೆಂಟ್ ಮಾಡಿ.